जिया ಶ್ರೀ ರೇಣುಕಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ ಸ್ಥಾಪಯಾಮಾಸ ಭೂತಲೆ.
ಶಂಭೋ ಶಂಕರ ಲಂಬೋದರ ಪಿತ.
ಅಂತಹ ಕಠಿಣ ಪ್ರಸಂಗ ಬಂದೊದಗಿದೆಯೇ ಭೂತಲಕ್ಕೆ?
ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಗಣಾಧೀಶರೇ,
ದೇವ, ನೀನು ಕರುಣಾಮಯಿಯಲ್ಲವೇ, ದಯಾಪರನಲ್ಲವೇ?
ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರಗಳ ತಾಂಡವ ನೃತ್ಯ ನಡೆದು
ಬಂದ ರೇಣುಕ ಜಗದ್ಗುರು ರೇಣುಕ.
ಯಾರಿಪ್ಪ ತಾವು? ತಮ್ಮ ಹೆಸರು ಏನು?
ಭಕ್ತರೇ, ನಾವು ಪರಶಿವನ ಪ್ರತಿರೂಪವಾಗಿ ಆತನ ಪಂಚಮುಖಗಳಲ್ಲೊಂದಾದ ಸದ್ಯೋಜಾತ ಮುಖದಿಂದ ಪೃಥ್ವಿ ತತ್ವದೊಡೆಯರಾಗಿ ಹಸಿರು ಧ್ವಜವನ್ನು ಹೊತ್ತು ಈ ಭೂಮಂಡಲದ ಪವಿತ್ರ ಕ್ಷೇತ್ರ ಕೊಲನ್ಪಾಕದ ಸ್ವಯಂಭೂ ಸೋಮೇಶ್ವರ ಲಿಂಗದಿಂದ ಜಗದ್ಗುರು ರೇಣುಕಾಚಾರ್ಯರೆಂಬ ಅಭಿದಾನ ಹೊತ್ತು ಅವತರಿಸಿದ್ದೇವೆ.
ನಮ್ಮ ಆಶ್ರಮಕ್ಕ ಯಾರೋ ದೊಡ್ಡ ಸ್ವಾಮಿಗಳು ಬರತಾರಂತ.
ಆಯತನವಾನ್ ಭವತೆ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಯಾಯುಧಂ.
ಮಹಾಗುರುವೇ, ಜಗದ್ಗುರುವೇ, ಇಂದಿಗೆ ನಮ್ಮ ಜೀವನ ಸಾರ್ಥಕತೆಯನ್ನು ಪಡೆಯಿತು.
ಈಶ್ವರನ ಅಪ್ಪಣೆಯ ಮೇರೆಗೆ ಈ ಭೂಲೋಕದಲ್ಲಿ ವೀರಶೈವ ಸಿದ್ಧಾಂತವನ್ನು ಸ್ಥಾಪಿಸಿ ಬೋಧಿಸುವುದಕ್ಕಾಗಿಯೇ ನಮ್ಮ ಅವತಾರವಾಗಿದೆ. ಅಹಿಂಸಾ ಸತ್ಯಮಸ್ತೇಯಂ ಬ್ರಹ್ಮಚರ್ಯಂ ದಯಾಕ್ಷಮ. ನಿಮಗೆ ಸನ್ಮಂಗಳವಾಗಲಿ. ಶಿವಂ ಭೂಯಾತ್.